ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು. ಸಾಕಷ್ಟು ಜನಕ್ಕೆ ಒಂದು ಒಳ್ಳೆ ಮಾಹಿತಿ ಏನಪ್ಪ ಅಂದರೆ, ಇವಾಗ ನೀವು ಕರೆ ಮಾಡ್ಬೋದು, ಖಂಡಿತ ಕೂಡ ನನ್ನ ಜೊತೆಯಲ್ಲಿ ಫೋನಲ್ಲಿ ಮಾತಾಡ್ಬೋದು. ನಾಳೆ ಭವಿಷ್ಯ ಕೂಡ ಹೇಳ್ತೀನಿ. ಮತ್ತು ಕರೆ ಮಾಡಿ ಲೈವ್ನ ಪಂಚ್ ಮಾಡಿರೋದ್ರಿಂದ ಗ್ಯಾರಂಟಿ ಟಿ ವಿನ ನೋಡ್ತಿರೋಂಥವ್ರು, ಯೂಟ್ಯೂಬ್ ಫೇಸ್ಬುಕ್ ನೋಡ್ತಿರೋಂಥವ್ರು ಎಲ್ಲರೂ ಕೂಡ ನೀವು ಕರೆ ಮಾಡ್ಬೋದು. ನಾವು ನಿಮ್ಮ ಜೊತೆಗೆ ಇರೋದ್ರಿಂದ ಇವತ್ತಿನ ನಾಳಿನ ಭವಿಷ್ಯವನ್ನು ಪ್ರೆಡಿಕ್ಷನ್ ಮಾಡ್ತಾ ಹೋಗ್ತೀನಿ ಲಾಸ್ಟಲ್ಲಿ. ಮೊದಲಿಗೆ ನಮ್ಮ ಗ್ಯಾರಂಟಿ ಚಾನಲ್ ನಂಬರ್ಸು ಟಿ ವಿಲಿ ನೀವೇನು ನೋಡ್ತೀರಾ ಆ ನಂಬರ್ನ ದಯವಿಟ್ಟು ಅದೇ ನಂಬರ್ಸ್ಗೆ ನೀವು ಕರೆ ಮಾಡ್ಬೋದು. ನೋಡಿ, ಅಲ್ಲಿ ಹೋಗ್ತಾರಂಥ ನಂಬರ್ಸ್ಗೆ ನೀವು ಕರೆ ಮಾಡಿ. ಮೇಲೆ ಕೆಳಗಡೆ ಹೋಗ್ತಾರಂಥ ನಂಬರು ನಮ್ಮ ಸಂಸ್ಥೆ ನಂಬರ್ ಇರ್ತದೆ. ಹಾಗಾಗಿ ನೀವು ಖಂಡಿತ ಕೂಡ ಕರೆ ಮಾಡಿ ಮಾತಾಡೋಣ. ನೋಡೋಣ ಯಾರಿದ್ದಾರೆ. ಹಲೋ, ಫಸ್ಟಿಗೆ ನಿಮ್ಮ ನಂಬರ್ಗೆ ಕರೆ ಮಾಡಿರೋರು ಯಾರು, ಲಕ್ಕಿ ಯಾರಿದ್ದಾರೆ ನೋಡೋಣ. ಹಲೋ,
ಹಲೋ,
ನಮಸ್ಕಾರ. ಒಂಚೂರು ಸೌಂಡ್ ಕೊಡಿ ಜೋರಾಗಿ ನೀವು.
ನಾವು ದೊಡ್ಡಬಳ್ಳಾಪುರ ಗುರೂಜಿ.
ದೊಡ್ಡಬಳ್ಳಾಪುರ. ಹೇಳಿ ಮೇಡಮ್ ಅವರೇ, ಡೈಲಿ ಕಾರ್ಯಕ್ರಮ ನೋಡ್ತೀರಾ?
ಹೌದು ಗುರೂಜಿ, ನೋಡ್ತಾ ಇದ್ದೀವಿ.
ಏನು ಇಷ್ಟ ಆಗುತ್ತೆ? ನಂಬರ್ ಪಂಚ್ ಮಾಡಿ ನಮ್ಮದು.
ನೀವು ಹೇಳ್ತೀರಲ್ಲ ಗುರೂಜಿ, ಎಲ್ಲ ಅದು ಆಗಿದ್ದೇ ಹೇಳಿದ್ದೇ ಆಗುತ್ತೆ ಅಂತ, ಅದೆಲ್ಲ ನೋಡ್ತಾ ಇರ್ತೀವಿ ಗುರೂಜಿ.
ಹಾಂ,
ನೀವು ಹೇಳಿದ ಸಂಖ್ಯೆಯಲ್ಲೇ ಎಲ್ಲ ಅನಾಹುತಗಳು
ಹೌದಾ? ಹೌದಾ? ಏನೇನು ಆಯ್ತು ಹಂಗೆ?
ಗುರೂಜಿ. ನಮ್ಮ ಮಗಳು ಎರಡನೇ ತಾರೀಕೆ ಗುರೂಜಿ,
ನಂಬರ್ ಹಾಕ್ಸ ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ.
ಎರಡು ಒಂದು
ಎರಡು ಒಂದು. ಏನು ಕೇಳಬೇಕು ಅಂತ ಇದ್ದೀರಾ?
ಎರಡು ಸಾವಿರದ ಮೂರು ಗುರೂಜಿ. ಅವಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಈಗ, ಅದು ಸರಿ ಹೋಗ್ತಿಲ್ಲ.
ಹ್ಞೂ
ಬೇರೆ ಕೆಲಸ ಸಿಗುತ್ತಾ ಗುರೂಜಿ ಈ ವರ್ಷ?
ಹೇಳಿ ಮೇಡಮ್ ಅವರೇ, ಡೇಟ್ ಆಫ್ ಬರ್ತು ಇದೇನೋ ಫಸ್ಟ್.
ಎರಡು ಒಂದು
ಎರಡು ಒಂದು. ಎಲ್ಲಿ ಕೆಲ್ಸಕ್ಕೆ ಹೋಗ್ತಾವ್ರೆ?
ಬೆಂಗಳೂರಲ್ಲಿ ಮಾರತ್ತಹಳ್ಳಿ ಗುರೂಜಿ.
ಓಕೆ, ಈಗ ಕೊಡಿ ಡೇಟ್ ಆಫ್ ಬರ್ತು.
ಎರಡು ಒಂದು
ಎರಡು ಒಂದು
ಒಂದು ಎರಡು ಸಾವಿರದ ಮೂರು ಗುರೂಜಿ.
ಎರಡು ಸಾವಿರದ ಮೂರು. ಟೈಮಿಂಗ್ಸು
ಒಂಬತ್ತು ನಲ್ವತ್ತೈದು ಗುರೂಜಿ, ಪಿ ಎಮ್
ಒಂಬತ್ತು ನಲ್ವತ್ತೈದು
ರಾತ್ರಿ.
ರಾತ್ರಿನಾ?
ಹೌದು ಗುರೂಜಿ. ಅದೇ ಗುರೂಜಿ, ಅವಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ, ಕೆಲಸದ್ದು ಸ್ವಲ್ಪ ಸರಿ ಹೋಗುತ್ತಾ ಅಂತ ಕೇಳಬೇಕಿತ್ತು ಗುರೂಜಿ.
ಹಾಂ ಮೇಡಮ್ ಅವ್ರೆ ನೋಡಿ, ಲಗ್ನದ ಗುರು ಗುರು ಉಚ್ಚನಾಗಿದ್ದಾನೆ, ಬುಧ ಗ್ರಹ ಗುರು ಕಟಕರಲ್ಲಿ ಉಚ್ಚನಾಗಿದ್ದಾನೆ, ಬುಧನು ಕೂಡ ಪವರ್ಫುಲ್ ಆಗಿದ್ದಾನೆ, ಬುಧನು ಕೂಡ ನಿಮಗೆ ಮಕರ ರಾಶಿಲಿದ್ದಾನೆ. ನಿಮಗೆ ಶನಿ ಲಗ್ನವನ್ನು ನೋಡ್ತಾನೆ.
ಹ್ಞೂ
ನಿಮ್ಮ ಮಗಳಿಗೆ ಮ್ಯಾರೇಜ್ ಲೈಫ್ ಹಾಳಾಗೋಗುತ್ತೆ ಮೇಡಮ್ ಅವರೇ. ಮ್ಯಾ ಮ್ಯಾರೇಜ್ ಲೈಫು ಮದುವೆ ಮಾಡಿದ್ರೆ ಮ್ಯಾರೇಜ್ ಲೈಫ್ ಹಾಳಾಗುತ್ತೆ.
ಅದಕ್ಕೆ ಏನು ಮಾಡ್ಬೇಕು ಗುರೂಜಿ?
ಇವಾಗ ಇಪ್ಪತ್ತೈದು ವರ್ಷ ಮದುವೆ ಮಾಡಿದರೆ ಇನ್ನೂ ಇಲ್ವಾ?
ಇಲ್ಲ ಗುರೂಜಿ,
ಹಾಗಾಗಿ ಯಾವ್ದಾದ್ರು ಬ್ರೇಕಪ್ ಆಗಿತ್ತಾ?
ಇಲ್ಲ ಗುರೂಜಿ, ಆ ಥರದ್ದೇನಿಲ್ಲ. ಅಂದರೆ ನಮಗೆ ಗೊತ್ತಿಲ್ಲ
ಓಕೆ, ಯಾವ್ದಾರು ಯಾವ್ದಾದ್ರು ಬ್ರೇಕಪ್ ಆಗಿತ್ತಾ? ಲವ್ ಗಿವು?
ಗುರೂಜಿ, ನಾವು ಇನ್ನೂ ನೋಡಿಲ್ಲ. ಅಂದರೆ ಅವ್ರಿಗೆ ಏನು ಆ ಥರ ಆಗಿದೆಯೇನೋ ಗೊತ್ತಿಲ್ಲ ಅದು.
ಓಕೆ, ಅದೊಂದು ಹೇಳುತ್ತೆ ಹಂಡ್ರೆಡ್ ಪರ್ಸೆಂಟು ಮ್ಯಾರೇಜ್ ಲೈಫ್ ಒಂದು ಡಿಸ್ಟರ್ಬ್ ಇದೆ.
ಹಾಂ,
ಇನ್ನೇನು ಕೇಳಬೇಕು ಅಂತ ಇದ್ದೀರಾ?
ಕೆಲಸದ್ದು ಗುರೂಜಿ.
ಕೆಲಸ ಖಂಡಿತ ಕೂಡ ಕೆಲಸ ಎರಡು ಸಾವಿರದ ಮೂವತ್ತೈದರವರೆಗೂ ಕಷ್ಟ ಇದೆ ನಿಮ್ಮ ಮಗಳಿಗೆ. ಯಾಕಂದರೆ ಸೂರ್ಯ ಮತ್ತು ಶನಿ ಎರಡೂ ಒಟ್ಟಿಗೆ ಇದ್ದಾರೆ, ಅದು ಗ್ರಹಣ ಅಂತ ಹೇಳ್ತೆ. ಗುರು ಮತ್ತು ಚಂದ್ರ ಪರಿವರ್ತನೆ. ನಮ್ಮಲ್ಲಿ ವಾಸ್ತು ಕಿಟ್ಟು ಅಂತ ಬರುತ್ತೆ ಮೇಡಮ್, ಅದನ್ನು ತೆಗೆದಿಟ್ಕೊಳ್ಳಿ, ದೊಡ್ಡ ಪರಿಹಾರವನ್ನು ತಂದು ಕೊಡುತ್ತೆ. ವಾಸ್ತು ಕಿಟ್ಟು ಅಂತ ಹನ್ನೆರಡು ಕಲ್ಲಿರುತ್ತೆ ಅದರಲ್ಲಿ, ಅದನ್ನು ದಯವಿಟ್ಟು ತರಿಸಿಟ್ಕೊಳ್ಳಿ, ನಿಮ್ಮ ಮಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಮ್ಯಾರೇಜ್ ಲೈಫನ್ನು ನೋಡಿ ಮದುವೆ ಮಾಡಿ, ಒಳ್ಳೇದಾಗಲಿ. ಫಸ್ಟ್ ಆಫ್ ಆಲ್ ಎರಡನೇ ತಾರೀಕುವರೆಗೆ ಮ್ಯಾರೇಜ್ ಲೈಫ್ ಎಲ್ಲ ಚೆನ್ನಾಗಿರಾಕಲ್ಲ. ಎರಡನೇ ತಾರೀಕುವರೆಗೆ ಮ್ಯಾರೇಜ್ ಲೈಫು ಚೆನ್ನಾಗಲಿ. ಇಲ್ಲಿ ಚಂದ್ರ ಬೇರೆ ಕೆಟ್ಟವನೇ, ಅದನ್ನು ಸ ಬೇಗ ಬಗೆಹರಿಸ್ಕೊಳ್ಳಿ.
ಹಾಂ.
ಲಗ್ನ ಶನಿ ನೋಡಿ ತುಂಬ ಕೆಟ್ಟದ್ದು ಅಂತ ಹೇಳುತ್ತೆ. ಒಳ್ಳೇದಾಗಲಿ.
ಇನ್ನೂ ಎಷ್ಟು ತಿಂಗಳು ಅಥವಾ ಎಷ್ಟು ದಿವಸ ಅಂತ ಈ ಥರ?
ಲೈಫ್ ಲಾಂಗ್ ಮ್ಯಾರೇಜ್ ಲೈಫ್ ಚೆನ್ನಾಗಿಲ್ಲ ಮೇಡಮ್ ಅವರೇ, ಲೈಫ್ ಲಾಂಗ್ ಚೆನ್ನಾಗಿರಲ್ಲ.
ಹಾಂ.
ಅದಕ್ಕೆ ನೀವು ವಾಸ್ತು ಕಿಟ್ಟನ್ನು ಫಸ್ಟ್ ಬೇಗ ತರಿಸ್ಕೊಳ್ಳಿ. ನಿಮ್ಮ ಮಗಳಿಗೆ ಮದುವೆ ಆಗಬೇಕು ಅಂದರೆ ಬೇಗ ಒಳ್ಳೇದಾಗುತ್ತೆ. ನಮ್ಮಲ್ಲಿ ವಾಸ್ತು ಕಿಟ್ಟು ಸಿಗುತ್ತೆ, ಅದು ತರಿಸ್ಕೊಳ್ಳಿ. ಓಕೆ, ಮತ್ತೆ ಯಾರು ಕರೆ ಇದ್ದಾರೆ ನೋಡೋಣ. ಹಂಡ್ರೆಡ್ ಪರ್ಸೆಂಟು ಜಿಂಗ ಲಕ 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 ಬರ್ರ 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 ಬರ್ರ. ಸಾಕಷ್ಟು ಜನ ನಾಳೆ ಹದಿನಾರನೇ ತಾರೀಕರ ಬಗ್ಗೆ ಸಾಕಷ್ಟು ಮಾತಾಡ್ತಿದ್ದೀನಿ. ಹದಿನಾರನ ನಂಬರ್ ಹಾಕಿ, ಸರಿ ರಾಶಿ ತೆಗೆದು ಹದಿನಾರನ ನಂಬರ್ ಹಾಕಿ ಖಂಡಿತ ಕೂಡ. ಇವಾಗ ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಹಲೋ, ನಮಸ್ಕಾರ ತಾಯಿ, ಎಲ್ಲಿಂದ?
ಹಲೋ, ನಮಸ್ತೆ ಗುರುಜಿ, ಅಜ್ಜಂಪುರದಿಂದ.
ಹಾಂ,
ಅಜ್ಜಂಪುರ.
ಅಜ್ಜಂಪುರ, ಹೇಳಿ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಯಿತು.
ಕೊಡಿ ಡೇಟ್ ಆಫ್ ಬರ್ತು.
ಇಪ್ಪತ್ತೇಳು
ಇಪ್ಪತ್ತೇಳು
ಎರಡು
ಎರಡು
ಎರಡು ಸಾವಿರದ ಹದಿನೇಳು
ಎರಡು ಸಾವಿರದ ಹದಿನೇಳು. ಟೈಮಿಂಗ್ಸು
ನಾಲ್ಕು ಹತ್ತೊಂಬತ್ತು ಎ ಎಮ್.
ನಾಲ್ಕು ಗಂಟೆನಾ?
ನಾಲ್ಕು ಹತ್ತೊಂಬತ್ತು.
ನಾಲ್ಕು ಗಂಟೆ ಹತ್ತೊಂಬತ್ತು ನಿಮಿಷನಾ?
ಹಾಂ, ಹತ್ತು ನಿಮಿಷ ಎ ಎಮ್.
ಎ ಎಮ್. ಒಂದ್ಸರಿ ಕರೆ ಸಿಕ್ಕಿತ್ತ ನಿಮಗೆ ಕೇಳೋಕ್ಕೆ?
ಕಟ್ಟಾಯಿತು ಗುರೂಜಿ, ಮೊನ್ನೆ ಮಾಡಿದ್ದೆ ಕಟ್ಟಾಯಿತು.
ಓಕೆ, ಏನು ನಿಮ್ಮ ಮಗನ ಪ್ರಶ್ನೆ ಏನು ಭಾಳ ವಿಶೇಷವಾಗಿ ನಿಮ್ಮ ಮಗನಿಗೆ? ನೋಡಿ ಮೇಡಮ್, ನಿಮ್ಮ ಮಗ ನಮ್ಮ ನಿಮ್ಮ ಮಗನ ಜಾಗದಲ್ಲಿ ಲಗ್ನದಲ್ಲಿ ಶನಿ ಇದ್ದಾನೆ. ಶನಿನ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಂಡು ಲಗ್ನದಲ್ಲಿ ಶನಿ ಇದ್ದರೆ ತುಂಬ ದೊಡ್ಡ ವ್ಯಕ್ತಿ ಆಗ್ಬೋದು ಅಂತ ಹೇಳುತ್ತೆ. ಅದ್ಭುತವಾದ ದೊಡ್ಡ ವ್ಯಕ್ತಿ ಆಗ್ಬೋದು. ಏನು ಹೆಸರಿಟ್ಟಿದ್ರಾ?
Suman.
Suman. Okay, hundred percent ಒಳ್ಳೇದಾಗಲಿ. ಸೂರ್ಯ ಮತ್ತು ಬುಧ ಗ್ರಹ ತುಂಬ ಪವರ್ಫುಲ್, ಚಂದ್ರ ಮತ್ತು ಕೇತು ಗ್ರಹ ಇದ್ದಾನೆ. ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಫ್ರೆಂಡ್ಶಿಪ್ ಇರ್ತಾರೆ ಅಂತ ಹೇಳುತ್ತೆ. ಭಾಳ ವಿಶೇಷವಾಗಿ ಶುಕ್ರ ಮತ್ತು ಶುಕ್ರನೂ ಇದ್ದಾನೆ, ಕುಜಗ್ರಹನೂ ಇದ್ದಾನೆ. ಭಾಳ ವೈಬ್ರೇಷನು. ನಿಮಗೆ ಆಸ್ತಿ ಮನೆ ಏನಾದ್ರು ಇದೆಯಾ?
ಹಾಂ, ಇದೆ ಗುರೂಜಿ.
ಓಕೆ, ಮಗು ನಾರ್ಮಲ್ ಡೆಲಿವರಿನ ಸಿಜರಿಂಗಾ?
ನಾರ್ಮಲ್ ಆಗಲಿಲ್ಲ. ಹಾಂ, ನಾರ್ಮಲ್ ಆಯಿತು ಗುರೂಜಿ,
ಸಿ ನಾರ್ಮಲ್ ಆಯಿತಾ? ಹಾಗಾಗಿ ಇವನ ಜಾಗದಲ್ಲಿ ಒಂಬತ್ತನೇ ಒಂದು ಸಿಂಹದಲ್ಲಿ ರಾಹು ಗ್ರಹ ಇದ್ದಾನೆ, ಮತ್ತು ದ ಕನ್ಯದ ಕನ್ಯಾ ರಾಶಿಯಲ್ಲಿ ಗುರುಗ್ರಹ ಇದ್ದಾನೆ.
ನಾರ್ಮಲ್ ಆಯಿತು.
ಇವನಿಗೆ ರಾಹು ಗ್ರಹ ಸಿಂಹರಾಶಿಯಿಂದ ಪೂರ್ವ ಪುಣ್ಯ ಶಾಪ ಇದೆ ಅಂತ ಹೇಳುತ್ತೆ, ದೋಷ ಇದೆ ಅಂತ ಹೇಳುತ್ತೆ. ಹಿರಿಯವ್ರ ಶಾಪ ಇದೆ, ದೋಷ ಇದೆ ಅಂತ ಹೇಳುತ್ತೆ. ಹಾಗಾಗಿ ಅದನ್ನು ಬೇಗ ಬಗೆಹರಿಸ್ಕೋಬೇಕು. ಇಲ್ಲ ತಂದೆಗೆ ತಾತನಿಗೆ ಇವ್ರಿಗೆ ಏನಾದ್ರು ಜೀವಕ್ಕೆ ತೊಂದರೆ ಇದೆ ಅಂತ ಹೇಳುತ್ತೆ ಮೇಡಮ್ ಅವರೇ.
ಅವ್ರ ತಾತ ಇಲ್ಲ ಗುರೂಜಿ.
ಅದನ್ನೇ ಹೊಗೆ ಹಾಕ್ಯಂದಿರ್ತಾರೆ ಅಂತ ಇಲ್ಲಿ ಹೇಳುತ್ತೆ. ಏನು ಹೇಳಿ ನಾವು ಇಂಡೈರೆಕ್ಟಾಗಿ ಹೇಳ ಹೇಳೋಕ್ಕಾಗಲ್ವಲ್ಲ, ಭಯ ಬಿದ್ದು ಹೇಳ್ತಾ ಇದ್ದೀನಿ. ಏನು ಹೇಳಿ?
ತಂದೆ ತಂದೆಗೆ ಏನಾದ್ರು ತೊಂದರೆ ಇದೆಯಾ ಗುರು?
ಇದೆ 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 ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಇದೆ ಇದೆ ಇದೆ, ಅದ್ರಲ್ಲಿ ಅನುಮಾನ ಏನಿಲ್ಲ. ದೋಷ ಇದೆ.
ದೋಷ.
ದೋಷ ಅಂದರೆ ಅದೇ ಜೀವಕ್ಕೆ ತೊಂದರೆ ಇದೆ ಮೇಡಮ್ ಅವರೇ.
ಹಾಂ,
ಏನು ಮಾಡ್ತೀರಿ ಇವಾಗ?
ಹ್ಞೂ, ಏನೂ ಮಾಡೋಕ್ಕೆ ಬರಲ್ಲ ಗುರೂಜಿ.
ಏನು ಮಾಡೋಕ್ಕಾಗಲ್ವಾ?
ಹ್ಞೂ, ಶಾಂತಿ ಏನಾದ್ರು ಮಾಡಿಸ್ಬೋದಾ?
ಅಯ್ಯ, ಯಾವ ಶಾಂತಿ? ಶಾಂತಿನ ಹೆಸರುಗಳನ್ನೇ ಶಾಂತಿ ಆಗಿಲ್ಲ, ಇನ್ನೇ ಶಾಂತಿ ಅಂತ ನೋಡಿಮ್ಮ.
ಅದೇ
ರಾಹುಗೆ ಒಂದೇ ಒಂದು ಕುಂಭಕೋಣಮಲು ರಾಹು ಶಾಂತಿನ ರಾಹು ಪೂಜೆನ ಮಾಡಿಸಿ ಒಳ್ಳೇದಾಗಲಿ. ನಿಮ್ಮ ಮಗನಿಗೆ ಲಗ್ನದಲ್ಲಿ ಶನಿ ಇದ್ದಾರೆ. ನಿಮ್ಮ ಮನೇಲಿ ಒಂದು ದಿಷ್ಟಿ ಆಗುವಂಥ ಒಂದು ಕಲ್ಲು ಬರುತ್ತೆ ನಮ್ಮಲ್ಲಿ, ಈ ಸೈಜ್ ಇರುತ್ತೆ. ದಿಷ್ಟಿ ಆಗದೇ ಇರೋ ಥರ ಕಲ್ಲನ್ನು ತಗೊಂಡೋಗಿ ಇಡಿ, ಇಲ್ಲ ತರಿಸಿಟ್ಟು ಕೇಳಿ, ತುಂಬ ಒಳ್ಳೇದಾಗುತ್ತೆ. ಬೇಗ ದಿಷ್ಟಿ ಆದರೆ ತುಂಬ ಕೆಟ್ಟದ್ದು ಅಂತ ಹೇಳುತ್ತೆ. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಮಗನಿಗೆ ಒಳ್ಳೆ ನೇಮ್ ಇದೆಯಾ, ಕರೆಕ್ಟಾಗಿದೆ, ಬಂದು ಚೆಕ್ ಮಾಡಿಸ್ಕೊಳ್ಳಿ, ಒಳ್ಳೇದಾಗಲಿ.
ಓಕೆ ಗುರೂಜಿ, ಯಾವ ಎರಡು ಹಾಕ್ಬೇಕು ಅವನಿಗೆ?
ನಾನು ಹೇಳಿದಲ್ಲ, ನಮ್ಮಲ್ಲಿ ಒಂದು ಕಲ್ಲು ಸಿಗುತ್ತೆ ದಿಷ್ಟಿ ಕಲ್ಲು, ಅದನ್ನು ದಯವಿಟ್ಟು ಫಸ್ಟ್ ತರಿಸಿಟ್ಟು ಕೇಳಿ, ತುಂಬ ಒಳ್ಳೆಯದು. ಆಮೇಲೆ ನಿಮ್ಮ ನಿಮ್ಮ ಮಗನಿಗೆ ರಾಹು ದಶೆ ನಡೀತೈತೆ, ಒಂದು ರಾಹು ಪರಿಹಾರ ಇದೆ ಮೇಡಮ್ ಅವರೇ. ಹಲೋ, ಹಾಗಾಗಿ ಆ ಕಲ್ಲನ್ನು ತಂದು ಇಟ್ಟು ಪೂಜೆ ಮಾಡಿ ಒಳ್ಳೇದಾಗುತ್ತೆ, ರಾಹು ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಕರೆ ಯಾರಿದ್ದಾರೆ ನೋಡೋಣ. ಜಿಂಗ ಲಕ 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 ಬರ್ರ ಬರ್ರ ಬರ್ರ. ನಾಳೆ ಹದಿನಾರನೇ ತಾರೀಕು ಒಂದು ಮತ್ತು ಆರು ಈಸ್ ಬೆಂಕಿಯ ನಂಬರ್ ಅಂತ ಹೇಳುತ್ತೆ. ಒಂದು ಅಂದರೆ ಸೂರ್ಯ, ಆರು ಅಂದರೆ ಶುಕ್ರ, ಇವೆರಡೂ ಕೂಡ ಆಪೋಸಿಟ್ ನಂಬರ್ಸ್ ಅಂತ ಹೇಳುತ್ತೆ. ಒಂದಕ್ಕೂ ಆರಕ್ಕೂ ಯಾವಾಗಲೂ ಆಗಲ್ಲ. ಯಾವ್ದಾದ್ರು ಗಾಡಿ ನಂಬರ್ಸ್ ಒಂದಿದ್ರೆ, ಡೇಟ್ ಆಫ್ ಬರ್ತಲ್ಲಿ ಹದಿನಾರು ಇದ್ದರೆ, ವೆಹಿಕಲ್ ನಂಬರ್ ಹದಿನಾರು ಇದ್ದರೆ, ಮನೆ ನಂಬರ್ ಹದಿನಾರು ಇದ್ದರೆ ಕೋರ್ಟು ಕೇಸು ಜಗಳ ಬೇಡದಿರೋದೆಲ್ಲ ಆಗುತ್ತೆ. ಇಲ್ಲ ಎರಡು ಓಕೆ ಎರಡು ಮದುವೆ, ಇಲ್ಲ ಎರಡು ಜನ ಲವ್ವರ್ಸು, ಈ ಥರದ್ದೆಲ್ಲ ವೈಬ್ರೇಷನ್ ಕೊಡೋಂಥ ನಂಬರ್ಸ್ ಆಗುತ್ತೆ. ಹದಿನಾರನೇ ತಾರೀಕಲ್ಲಿ ಹುಟ್ಟಿದಂಥವ್ರಿಗೆ ಹದಿನಾರನೇ ನಂಬರ್ಸ್ಗೆ ಬೆಂಕಿ ಥರ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕರೆ ಸ್ಪೀಕರ್ಸ್. ಹಲೋ
ಹಲೋ, ನಮಸ್ತೆ ಸ್ವಾಮೀಜಿ.
ನಮಸ್ಕಾರ ಸರ್, ಹೇಳಿ ಸರ್, ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್, ನೀವು ಸಹ ಆರಾಮಿದ್ದೀರಾ ಸ್ವಾಮಿ?
ನಾನು ಸಖತ್ತಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಸರ್. ಯಾವ ಊರಿಂದ ಮಾತಾಡ್ತಿದ್ದೀರಾ?
ಸರ್, ನಾವು ಶಿವಮೊಗ್ಗ ಮಾತಾಡ್ತಾ ಇರೋದು.
ಓಕೆ, ಒಂದು ಸರಿ ಜಿಂಗ ಲಕ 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 ಬರ್ರ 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 ಗ್ಯಾರಂಟಿ ಟಿ ವಿಗೆ ಅಂತೇಳಿ.
ಜಿಂಗ ಲಕ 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 ಬರ್ರೋ ಬರ್ರೋ ಗ್ಯಾರಂಟಿ ಟಿ ವಿಗೆ number one T V channel,
Number one ಆಯಿತು ಸರ್, number one ಆಯಿತು ಸರ್.
number
ನಿನ್ನೆ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಕಿತ್ಕೊ ಹೋಯ್ತು sir, guarantee T V
guarantee T V.
ಕಿತ್ಕೊ ಹೋಯ್ತು.
ಹಾಂ,
ವಡ್ಡಿ ಮಗ ವಡ್ಡಿ ಮಗ ಬಿಡ ಬೇಡ ಅವನ್ನ ಹೊಡಿಯಲ್ಲ ಏನೋ ಥರ ಹೋಯ್ತು
ಓ ಹಂಗೆ ಹೋಗ್ಬೇಕು, ಫುಲ್ ಟಾಪಲ್ಲಿ ಇರಬೇಕು.
ಅಲ್ವಾ? ಸಾನೆ ಟಾಪ್ ಗೌಳೆ ಅಲ್ವಾ?
ಹೌದು ಹೌದು.
ಓಕೆ, ಏನು ಮಾಡ್ತೀರಾ ಮನೇಲಿ? ಎಷ್ಟು ಜನ ಟಾಪ್ ಆಗಿದ್ದಾರೆ ನಿಮ್ಮ ಮನೇಲಿ?
ನಮ್ಮ ಮನೇಲೆಲ್ಲ ಯಾರೂ ಟಾಪ್ ಆಗಿಲ್ಲ, ಅಮ್ಮ ನಾವು ಇಬ್ಬರೇ ಇರೋದು.
ನಿಮಗಿನ್ನೂ ಟಾಪು ಬಂದಿಲ್ಲ, ಬಾಟಮು ಬಂದಿಲ್ಲ.
ಹೌದು ಹೌದು ಸ್ವಾಮಿ.
ಓಕೆ, ಎಷ್ಟು ವರ್ಷ ಆಯ್ತು ಟಾ ನಿಮಗೆ?
Thirty four running,
ಎಷ್ಟು?
thirty four, nineteen ninety one.
ಅಲ್ಲ, ನಿಮ್ಮ ವಯಸ್ಸು ಎಷ್ಟು ಅಂತ ಕೇಳಿದೆ.
ಮೂವತ್ತ್ನಾಲ್ಕು.
ಮೂವತ್ನಾಲ್ಕು. ಮದುವೆ ಆಗ್ತೀರಾ ಆಗಲ್ವಾ?
ಆಗಬೇಕು. ಏನಿದೆ ಜಾತಕ ನೀವೇ ನೋಡಿ ಹೇಳ್ಬೇಕು.
ಕೊಡಿ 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 ಕೊಡಿ, ಡೇಟ್ ಆಫ್ ಬರ್ತ್ ಹೇಳಿ, ಟಕ ಟಕ ಟಕ್ಕನ್ ಹೇಳಿ.
ಒಂದು ಎರಡು ತೊಂಬತ್ತೊಂದು.
ಒಂದು ಎರಡು
ಎರಡು ತೊಂಬತ್ತೊಂದು.
ತೊಂಬತ್ತ
ಒಂದು.
ತೊಂಬತ್ತೊಂದು. ಟೈಮಿಂಗ್ಸು
ಟೈಮಿಂಗ್ಸು ಒಂದು ಇಪ್ಪತ್ತು ರಾತ್ರಿ.
ಒಂದು ಇಪ್ಪತ್ತು ರಾತ್ರಿ.
ಹ್ಞೂ
ಆ ಜಿಂಗ ಲಕ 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 ಒಂದು ಇಪ್ಪತ್ತು ರಾತ್ರಿ.
ಏನು ಏನೇನು ಬೇಕು ನಿಮ್ಮ ಪ್ರಶ್ನೆ ಹೇಳಿ, ಪಟ ಪಟ ಪಟ್ನ ಹೇಳ್ಬಿಡ್ತೀನಿ
ಏನಿಲ್ಲ ಸ್ವಾಮಿ, ಕೆಲಸ ಹೆಂಗೆ ನಡೀತಾ ಇದೆ, ಕೆಲಸ ಆಗ್ತಾ ಇಲ್ಲ, ಆಮೇಲೆ ಮದುವೆ ಆಗ್ತಾ ಇಲ್ಲ, ಯಾವುದು ಒಂದು ಸ್ವಲ್ಪ ಕೋರ್ಟಲ್ಲಿ ಸಮಸ್ಯೆ ಇದೆ ಪ್ರಾಪರ್ಟಿದು, ಅದು ಆಗ್ತಾ ಇಲ್ಲ.
ಸರ್.
ಯಾವುದು?
ನೋಡಿ ಸರ್, ನಿಮ್ಮ ಜಾತಕ ತುಲಾ ಲಗ್ನದಲ್ಲಿ ಜನನವಾಗಿದ್ದೀರಾ?
ಓಕೆ, ಸಿಂಹ ರಾಶಿ, ಉಪ ನಕ್ಷತ್ರ.
ಹೌದು, ತುಲಾ ಲಗ್ನ. ನಿಮಗೆ ಕುಟುಂಬ ಸ್ಥಾನಾಧಿಪತಿ ಕುಜಗ್ರಹ ಸಪ್ತಮಾಧಿ ಕುಜಗ್ರಹ ಅಷ್ಟಮ ಸ್ಥಾನಕ್ಕೆ ಹೋಗ್ಯವನೆ.
ಓಕೆ.
ಮನೆ ಬಿಕಾರಿ ಥರ ಇದೆ, ಮನೆ ಅನಾಥರ ಥರ ಇದೆ, ಮನೆ ಸನ್ಯಾಸಿ ಥರ ಬದುಕ್ತಾ ಇದ್ದೀರಾ.
ಹೌದು ಸ್ವಾಮಿ.
ಯಾರು ನಿಮಗೆ ಬಂಧು ಮಿತ್ರರು ಯಾರು ಹುಣ್ಸೆಹಣ್ಣು ಹೋಗ್ತಾ ಇಲ್ಲ, ಹುಳಿನೂ ಇಕ್ತಾ ಇಲ್ಲ ಅಂತ ಹೇಳ್ತಾ ಇದ್ದೆ.
ಹೌದು ಸ್ವಾಮಿ.
ನೆಂಟರುಗಳು ಇದ್ದಾರೆ, ನೀವು ಅವ್ರಿಗಿದ್ದೀರೋ ಅವ್ರು ನಿಮಗಿದ್ದೀರೋ ಗೊತ್ತಾಗ್ತಾ ಇಲ್ಲ. ಸೊ ಈ ಈ ಹುಮ್ಮಸ್ಸು ಹೇಳ್ತಲ್ಲ ಸಿಪಾಯಿ ಪಿತ್ತಲೆ, ಅಯ್ಯೋ ಮೂದೇವಿ ಕನ್ನಡಿ ನಿನ್ನನ್ನು ಬಿಡ್ತಾ ಇಲ್ವೋ, ನೀನು ಕನ್ನಡಿ ಬಿಡ್ತಾ ಇಲ್ವೋ ಗೊತ್ತಿಲ್ಲ ಅಂತಾರೆ. ಹಂಗಾಗಿದ್ದೆ. ನೆಂಟರು ನಿಮ್ಮನ್ನು ಬಿಡಲ್ವೋ, ನಿಮ್ಮನ್ನು ನೆಂಟರು ಬಿಡಲ್ಲ, ನಿಮಗೆ ಗೊತ್ತಾಗ್ತಾ ಇಲ್ಲ.
ಹೌದು ಸ್ವಾಮಿ.
ನೀವು ಹುಟ್ಟಿದ ಮೇಲೆ ನಿಮ್ಮ ಕುಟುಂಬದಲ್ಲಿ ಯಾರು ಕೂಡ ಕುಟುಂಬದಲ್ಲಿ ಡೆತ್ ಆಗಿರ್ಬೇಕು. ಯಾರು ಸತ್ತೋದ್ರು
ಇಲ್ಲ, ನನ್ನ ತಂದೆ ಇಲ್ಲ ಸ್ವಾಮಿ.
ಅದನ್ನೇ ಅದನ್ನು ಹೇಳ್ತಾ ಇದ್ದೆ. ಕುಟುಂಬ ಅಂದರೆ ತಂದೆ ಅಂತಲೇ ಹೇಳುತ್ತೆ. ಏನು ಹೇಳಿ ಭಾಳ ವಿಶೇಷವಾಗಿ ಬುಧಗ್ರಹ ತುಂಬ ಚೆನ್ನಾಗಿದ್ದಾನೆ.
ಹೌದು.
ನೀವು ಓದ್ಬೋದಾಯ್ತು, ಒಂದು S L C P U ಸಿನೆಲ್ಲ ದಾಟ್ಬೋದಾಯ್ತು. ಎಷ್ಟು ಓದಿದ್ರಾ?
ಎಸ್ ಎಲ್ ಸಿ ಸ್ವಾಮಿ.
ಅದನ್ನು ಹೇಳ್ತಾ ಇದ್ದೆ, ಎಸ್ ಎಲ್ ಸಿ ಅಂತ ಹೇಳ್ತೆ. ಸೂರ್ಯ ಮತ್ತು ಶನಿಗ್ರಹ ಮತ್ತು ರಾಹುಗ್ರಹ ಭಾಳ ಪವರ್ಫುಲ್ ಆಗಿದ್ದಾರೆ. ನಿಮ್ಮ ಅಮ್ಮನ ಕಾಲು ನೋವು, ಟೆನ್ಷನ್ನು, ಜಗಳ, ಮತ್ತು ಯಾವಾಗಲಾದ್ರು ಪಂಚಾಯತಿ ಕೋರ್ಟು ಕೇಸು ನಡಿಬೇಕಾಯ್ತು ನಿಮ್ಮ ಫ್ಯಾಮಿಲಿಲಿ. ಏನಾರು ಆಗಿತ್ತಾ ಆಗಿಲ್ವಾ?
ಇದೆ, ಆಗ್ತಾ ಇದೆ, ಆಗ್ತಾ ಇದೆ ಸ್ವಾಮಿ.
ಮುಂದೆ ಆಗುತ್ತೆ ಮಾರಿ ಹಬ್ಬ. ಆ ಜಿಂಗ ಲಕ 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 ಬರೀ ತಿರುಗಬೇಕಾಗುತ್ತೆ ನಿಮ್ಮದು. ಏನು ಶನಿನೂ ರಾಹುನು ಕೇತುನುವೆ ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಮಾಡ್ತಾ ಇರ್ತವೆ ಖ್ಯಾತೆಗಳನ್ನ. ನಿಮಗೆ ನಿಮಗೆ ಸಾಕಾಗ್ತೈತೆ. ನೆಂಟ್ರು ಕೇಸ್ ಹಾಕಿರೋ, ನೀವು ಕೇಸ್ ಹಾಕಿದ್ರು ನಿಮ್ಗೆ ಒಂದು ಗೊತ್ತಾಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ಏನು ಜಗಳ ಆಗಿತ್ತೆ ನೆಂಟರು ನಿಮ್ಗೂ?
ಏನಿಲ್ಲ, ಪ್ರಾಪರ್ಟಿ ಕೇಸ್ ಅಷ್ಟೇ ಸರ್.
ಪ್ರಾಪರ್ಟಿ ಕೇಸೇನಾ?
ಹೌದು.
ಎಷ್ಟು ವರ್ಷದಿಂದ ಆಗಿದ್ದೆ
ಸುಮಾರು ಆಯಿತು ಸ್ವಾಮಿ, ಒಂದು ಹತ್ತು ವರ್ಷ ಆಯಿತು.
ಅದನ್ನು ಹೇಳ್ತಾ ಇದ್ದೆ ನಿಮಗೆ. ನೀವು ಏನಾರು ಪರಿಹಾರ ಮಾಡ್ಕಿದ್ರೆ ಚಿನ್ನದಂಥ ರಾಜಯೋಗದ ಮಕ್ಕಳು ಹುಡ್ತಾರೆ ನಿಮಗೆ.
ಓಕೆ.
ಏನೇಳಿ
ರಾಜು.
ನಿಮ್ಮ ಲೈಫಲ್ಲಿ ಗುರು ಮತ್ತು ಕೇತು ಗ್ರಹ ಇದ್ದಾನೆ. ಯಾರನ್ನಾರು ಇಷ್ಟಪಡ್ಬೋದಾಗಿತ್ತು, ಇಲ್ಲ ಯಾರ ಕೈಲಾರು ಮಾತು ಬಿಡ್ಬೋದಾಗಿತ್ತು. ಇವೆರಡೂ ಆಗ್ಯಾವ ಆಗಿಲ್ವಾ?
ಆಗಿದೆ, ಆಗಿದೆ ಸ್ವಾಮಿ.
ಎರಡೂ ಆಗ್ಯಾವಾ?
ಹೌದು.
ಒಡ್ಕಳಿ ತಲೆ ಮೇಲೆ ಒಂದು ತೆಂಗಿನಕಾಯಿನ ಎರಡು ಬಾಲ್ ಆಗುತ್ತಾ ಮೂರು ಬಾಲ್ ಆಗುತ್ತಾ ನೋಡೋಣ. ಚಂದ್ರ ಸಖತ್ತಾಗಿದ್ದಾನೆ.
ಹಾಂ.
ನಿಮ್ಮ ಟೈಮಿಗೆ ಒಂದು ಮದುವೆ ಆಗ್ಬೇಕು ಫಸ್ಟು. ಕೋರ್ಟ್ ಕೇಸೆಲ್ಲ ಸದ್ಯಕ್ಕೆ ಬಗೆಹರಿಲ್ಲ ಸರ್. ನೀವೇನಾದ್ರು ಒಂದು ಸ್ವಲ್ಪ ಪ್ರಾಪರ್ಟಿನ ಕಳ್ಕೋಬೇಕು ಸರ್. ನಿಮಗೆ ನಿಮ್ಮ ಪ್ರಕಾರ ನಿಯತ್ತಾಗಿ ನ್ಯಾಯ ಆಗಲ್ಲ ಸರ್.
ಓಕೆ.
ಏನಾರು ಕಳೆದಿದ್ರ ಪಿತ್ರಾಯ್ತು ಆಸ್ತಿ ಇವತ್ತವರೆಗೂ? ಏನಾರು ಒಂಚೂರು ಸಣ್ಣ ಪುಟ್ಟ ಜಮೀನು ಒಡವೆ ಗಿಡವೆ ಇನ್ನೂ ಕಳೆದಿದ್ರಾ?
ಅದಕ್ಕೆ ಒಡವೆ ಕಳೆದೋಗಿದೆ, ಆಮೇಲೆ ಪಿತ್ರಾರ್ಜಿತ ಆಸ್ತಿ ಅಂತ ತಂದೆ ಆಸ್ತಿಗೆ ಸೇಲ್ ಮಾಡಿದ್ದೀವಿ.
ಅದನ್ನೇ ಹೇಳ್ತೈತೆ. ಕುಟುಂಬಾಧಿಪತಿ ಕುಜಗ್ರಹ ನಿಮಗೆ ಸಪ್ತಮಾಧಿ ಕುಜಗ್ರಹ ವೃಷಭದ ವೃಷಭ ರಾಶಿಲಿದ್ದಾನೆ. ವೃಷಭ ರಾಶಾಧಿಪತಿ ಶನಿಗ್ರಹದ ಜೊತೆಲಿದ್ದಾನೆ. ಅಂದರೆ ನಿಧಾನಕ್ಕೆ ಹೆಂಗೆ ಖಾಲಿ ಆಯ್ತು ಅಂತ ಗೊತ್ತಿಲ್ಲ, ಎಲ್ಲ ನಿಧಾನಕ್ಕೆ ಖಾಲಿ ಆಗಿದ್ದೆ. ಮಾರಿದ್ದೆಲ್ಲಿ ಇಲ್ಲ, ಹೆಂಗೋಯ್ತು ಗೊತ್ತಿಲ್ಲ, ಹಿಂಗೆ ಆಗ್ತೈತೆ ರೂಲ್ಸ್. ಕರೆಕ್ಟಾ ಇಲ್ವಾ?
ಹೌದು ಹೌದು ಸ್ವಾಮಿ.
ನಿಮ್ಮ ಮನೆಗೆ ಬೇಕು ಒಂದು ಪರಿಹಾರದ ಕಲ್ಲು, ದಯವಿಟ್ಟು ನಮ್ಮಲ್ಲಿ ಸಿಗುವಂಥ ವಾಸ್ತು ಕಲ್ಲನ್ನು ದಯವಿಟ್ಟು ತರಿಸಿಟ್ಕೊಳ್ಳಿ. ಹನ್ನೆರಡು ಕಲ್ಲು ಬರುತ್ತೆ. ಈಗಲೇ ಇಮಿಡಿಯೇಟ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾರೆ ಅಂತ ನಂಬರ್ಗೆ ಫೋನ್ ಮಾಡಿ, ಇಲ್ಲ ಆಫೀಸಿಗೆ ಬಂದು ಇಸ್ಕೋಗಿ, ಇಲ್ಲ ಬಂದು ಇಸ್ಕೋಗಿ, ಇದೊಂದು ಇಸ್ಕೋಗಿ. ಆಮೇಲೆ ನಿಮ್ಮ ಕುಟುಂಬದಲ್ಲಿ ದಿಷ್ಟಿ ಮಾಟ ಮಂತ್ರ ಆಗದಿರೋ ಥರ ಒಂದು ಕಲ್ಲಿದೆ, ಆ ಎರಡು ಕಲ್ಲನ್ನು ಸ್ಟೋನ್ ತಗೊಂಡೋಗಿ ಮನೇಲಿಡಿ, ನಿಮಗೆ ಎಲ್ಲ ಪ್ರಾಬ್ಲಮ್ಮು ಕ್ಲಿಯರ್ ಮಾಡಿಸುತ್ತೆ. ಮದುವೆ ಆಗೋಕ್ಕೆ ಒಂದು ಮೂರು ಕಲ್ಲು ಕೊಡ್ತೀನಿ, ಮೂರು ಸ್ಟೋನ್ಗಳು ಕೊಡ್ತೀನಿ, ತಗೊಂಡು ಇಡೀ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಫಸ್ಟ್ ಮಗು ಹುಟ್ಟೋದೆ ಹೆಣ್ಣು ಮಗು ಬರ್ದಿಟ್ಟು ಕೇಳಿ. ಇವೆಲ್ಲವನ್ನೂ ಮಾಡ್ಕೊಂಡ್ರೆ ಆಗುತ್ತೆ. ಇಲ್ವಾ ಇನ್ನು ಹತ್ತು ವರ್ಷ ಫೋನ್ ಮಾಡ್ತಿಲ್ಲ. ನಮ್ಮ ಥರ ಯಾರು ಹೇಳಲ್ಲ ರೀ, ಅದೆಲ್ಲರೂ ಜಿಂಗಲ್ ಲಕ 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 ಅಂತ ನಾವೊಬ್ಬರನ್ನೇ. ಕರ್ರಿ ಮಾರಿ ಹಬ್ಬ ಇದೆ ನಿಮ್ಮ ಜಾತಕ, ಮುಂದಿದೆ ಮುಸ್ಲಂ ಪೊಂಡು ಅಂತ ಹೇಳ್ತಿದ್ದೀನಿ. ಒಳ್ಳೇದಲ್ಲ ನಿಮಗೆ. ಹೆಂಗೆ ಹೇಳ್ತೀನಿ ನೋಡಿ, ಹಿಂಗೆ ಹೇಳ್ಬೇಕು ಜ್ಯೋತಿಷ್ಯ ಅಂದರೆ. ನನ್ನ ಅಜ್ಜಿ ಗ್ಯಾರಂಟಿ ಗ್ಯಾರಂಟಿ ರಿವಿಲ್ ಗ್ಯಾರಂಟಿ ಹೇಳ್ಬೇಕು. ಇವಾಗ ಯಾರೇ ಗ್ಯಾರಂಟಿಯಾಗಿ ಫೋನ್ ಮಾಡಿದ್ರು ನೋಡೋಣ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಯಾರು ಫೋನ್ ಮಾಡಿದ್ರಾ? ಹಲೋ, ನಾವು ಹೇಳೋದು ನೋಡಿ, ನೋಡ್ತವ್ರ, ಹೋಯ್ತವ್ರ, ಫೋನ್ ಮಾಡ್ತವ್ರ, ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ಯಾರೋ ಬಂದರು ಲೈನಿಗೆ, ಕೇಳೋಣ. ಅಕ್ಕನ ಅಣ್ಣನ ಫಸ್ಟ್ ಕೇಳೋಣ. ಹಲೋ,
ಸರ್ ನಮಸ್ತೆ ಅಕ್ಕ ಸರ್.
ಅಕ್ಕನಾ?
ಹ್ಞೂ ಸರ್.
ಅಕ್ಕ ಅಂದರೆ ನೀವು ಎಷ್ಟನೇ ಇಸ್ವಿ?
Eighty five sir.
ಹಾಂ, ನೀವು ತಂಗಿ ಆಗ್ಬೇಕು ನನಗೆ.
ಹ್ಞೂ ನಂಗ್ರೆ ಅಣ್ಣ ನಮಸ್ಕಾರ ಅಣ್ಣ.
ಅಲ್ಲ, ನಾನು ಅಕ್ಕ ಹೆಂಗೆ ಆಗ್ಬಿಟ್ರಿ? ನಾನು ಎಪ್ಪತ್ತೇಳು,
ಹೌದಾ ಸರ್?
ನಾನು ದೊಡ್ಡವಂತಾನೆ.
ಹೌದಾ, ಅದಕ್ಕೆ ಅಣ್ಣ ಅಂತೀನಿ ಸರ್.
ಓಕೆ, ಒಳ್ಳೇದಾಗಲಿ. ಅಕ್ಕ ಅಲ್ವಾ? ನಾ ಅಲ್ವಾ, ನಾನು ನೀವು ತಂಗಿ, ನನ್ನ ಅಕ್ಕ.
ಹ್ಞೂ ಸರ್, ರಾಖಿ ರಾಖಿ ಕಳಿಸ್ತೀನಿ ಸರ್ ನಿಮ್ಮ ಆಫೀಸ್ಗೆ.
ಏನು ಹೇಳಿ?
ರಕ್ಷಾಬಂಧನಕ್ಕೆ ರಾಖಿ ಕಳಿಸ್ತೀನಿ ಸರ್ ನಾನು.
ನನಗೆ ಕಳ್ಸೋದಿದ್ರೆ ಗೋಲ್ಡಲ್ಲಿ ಕಳಿಸಿ. ಈ ಹರಿದೋಗಿರೋದು, ನೆಂದೋಗೋದು, ಕಲರಲ್ಲಿ ಹೋಗೋದು, ಇಂಥರ ಬೆರಕೆ ದಾರಗಳೆಲ್ಲ ನಮಗೆ ಕಟ್ಟಬೇಡಿ.
ಅಲ್ಲ
ಕಟ್ಟರೆ ಲೈಫ್ ಲಾಂಗ್ ಗೋಲ್ಡಲ್ಲಿ ಕಟ್ಟಬೇಕು. ಏನು ಹೇಳಿ?
ಅಷ್ಟೊಂದು ಶ್ರೀಮಂತರಲ್ಲ ಸರ್. ಒಳ್
ನನಗೆ ಬೇಡ ಬಿಡಿ, ಬಾಯಿ ಮಾತಲ್ಲ ಅಣ್ಣ ತಮ್ಮ ಆಗಿರೋಣ.
ಹೌ ಖಂಡಿತ ಸರ್.
ಯಾಕೆ ಶ್ರೀಮಂತ, ಯಾಕೆ ಶ್ರೀಮಂತ ಗೋಲ್ಡ್ ತಾನಕ್ಕೆ ಯಾಕೆ ಶ್ರೀಮಂತ ಇರಬೇಕು?
ಮತ್ತು ದುಡ್ಡು ಬೇಕಲ್ವ ಸರ್?
ಹಾಂ, ನಿಮ್ಮ ಫೋನ್ ಇವಾಗ ಹೆಂಗೆ ಫೋನ್ ಮಾಡಿಬಿಟ್ರಿ ಮತ್ತೆ? ಬಡವರು ಯಾರು ಶ್ರೀಮಂತರು ಫೋನೇ ಮಾಡಿಲ್ಲ. ಹೇಳಿ, ಯಾಕೆ ಶ್ರೀಮಂತರು ಯಾಕೆ ಫೋನ್ ಮಾಡಿಲ್ಲ ಹೇಳಿ? ಯಾರ ಬಗ್ಗೆ ಹೆಂಗೆ ಬರ್ತೈತೆ ಕಾರ್ಯಕ್ರಮ ನಾಲ್ಕುವರೆಗೆ?
ತುಂಬ ಚೆನ್ನಾಗಿ ಬರ್ತಿದೆ. ಸುಮಾರು ದಿವಸದಿಂದ ಕಾಲ್ ಮಾಡಿ, ನೀವು ಮುಂಚೆ ಕಸ್ತೂರಿ ಟಿ ವಿಯಲ್ಲಿ ಬರ್ತಿದ್ರು, ಅವಾಗೂ ನೋಡ್ತಿದ್ವಿ ಗುರೂಜಿ. ಆಮೇಲೆ
ಹೇಳಿ ಹೇಳಿ ಒಂದ್ಸರಿ ಹೇಳಿ, ಜಿಂಗ ಲಕ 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 ಬರ್ರ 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 ಆರ್ಯವರ್ಧನ್ ಕಾರ್ಯಕ್ರಮಕ್ಕೆ ಅಂತೇಳಿ.
ಜಿಂಗಲಿಕ ಬರ್ರೋ ಗುರು ಗ್ಯಾರಂಟಿ ಟಿ ವಿ.
ಅಯ್ಯ ಸೂಪರ್ ರೀ ಬಿಡ್ರಿ.
ಸರ್, ನಿಮ್ಗೆ ಒಂದ್ಸಲ ಮತ್ತಿಕೆರೆಯಲ್ಲಿ ನೋಡಿದ್ವಿ, ನಿಮ್ಗೆ ಮಾತಾಡ್ಸ್ಬೇಕಂದ್ರೆ ಭಯ ಇತ್ತು.
ಏ ಮಾತಾಡ್ಸಿ, ನಾನು ಕಿತ್ಕೊಂಡು ತಿಂತೀನೇನ್ರಿ.
ಖುಷಿ ಆಗ್ತಾ ಇದೆ ಸರ್ ಇವತ್ತು ಮಾತಾಡಿ.
ಒಳ್ಳೇದ. ಎಲ್ಲಿಂದ? ಮತ್ತಿಕೆರೆಯಿಂದ ಮಾತಾಡ್ತಾ ಇದ್ರಾ?
ಇಲ್ಲ ಸರ್, ಜಾಲಹಳ್ಳಿಯಿಂದ. ನಾವು ಆಫೀಸ್ ಕಾಲ್ ಮಾಡಿದ್ವಿ.
ಜ ಬಗ್ಗೆ ಯಾರ ಬಗ್ಗೆ ಕೇಳ್ತಾ ಇದ್ದೀರಾ? ಏನು ನಿಮ್ಮ ಹೆಸರು?
ಮಗನ ಸರ್, ನನ್ನ ಹೆಸರು ಸವಿತಾ ಅಂತ ಬಿಟ್ಟು ಮಗನ ಬಗ್ಗೆ ಕೇಳಬೇಕು.
ನಿಮ್ಮ ಹೆಸರು ಏನು ಹೆಸರು?
Savita Savita.
ಸವಿತನ ಹೋಗಿ ಪವಿತ್ರ ಕೇಳ್ದಂಗೆ ಕೇಳಿಸ್ತೈತೆ ನನಗೆ. ಹೋಲಿ ಪರವಾಗಿಲ್ಲ ಕೊಡಿ. ಮಗನ ಡೇಟ್ ಆಫ್ ಬರ್ತ್ ಕೊಡಿ.
Six five two thousand seven sir.
ಆರು
ಐದು ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು. ಎಷ್ಟು ಗಂಟೆ?
ಬೆಳಗ್ಗೆ ಎಂಟು ನಲವತ್ತೇಳು, ಧನುಷ್ ರಾಶಿ, ಮೂಲ ನಕ್ಷತ್ರ.
ಎಂಟು ಗಂಟೆ ನಲವತ್ತ
ಏಳು.
ಏಳು.
ಬೆಳಗಿನ ಜಾವ. ಮನೇಲಿ ಯಾರ್ಯಾರು ಇದ್ದೀರಾ?
ನಾನು, ನನ್ನ ಮಗ, ಆಮೇಲೆ ನಮ್ಮ ಮನೆಯವರು.
ಓಕೆ, ಲಗ್ನದಲ್ಲಿ ಶುಕ್ರಗ್ರಹ ತುಂಬ ಪವರ್ಫುಲ್ ಆಗಿದ್ದಾನೆ. ನೋಡೋಕೆ ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಕಾಣ್ತಾರಾ?
ಪರವಾಗಿಲ್ಲ ಸರ್, ತುಂಬ ಒಟ್ಟಾರೆ ತುಂಬ ಮೇಕಪ್ ಹಾಕ್ತಾನೆ, ಓವರ್ ಓವರ್ ಆ್ಯಕ್ಟಿಂಗ್.
ಅದೇ ಚೆನ್ನಾಗಿ ಕಾಣೋಕ್ಕೋಸ್ಕರ ಕದ್ದಾಡ್ತಾವ್ ನಂಗಾರೆ ಅಲ್ವಾ?
ಹ್ಞೂ ಹೌದು ಸರ್.
ಲಗ್ನದಲ್ಲಿ ಶುಕ್ರಗ್ರಹ ಇದ್ರೆ ಹಂಗನೆ, ಕರ್ರಗಿದ್ರು ಪಾತ್ರೆ ಬೆಳ್ಳು ಗುಜ್ಜಕ್ಕೆ ಹೋಗೋದು. ಏನು ಹೇಳಿ
ಹೌದು ಹೌದು ಸರ್.
ಅಲ್ವಾ?
ಹ್ಞೂ.
ನೀವು ಹೇಳ್ಬೇಕಲ್ಲ, ಬಾರಲ್ಲ ಒಳ್ಳೆ ಏನಂತ ನಮ್ಮೂರ ಕಡೆ ಡೈಲಾಕಲ್ಲಿ ಒಳ್ಳೆ ಮಡಕೆ ತಿಕ್ಕ ಇದ್ದಂಗಿದೆ ಬಾರಲ್ಲ ಅನ್ಬೇಕು. ಏನು ಹೇಳಿ?
ನಾನು ಕರಿಯಬಾರ ಕರಿಯೋದು.
ಕರೆಯೋದು ನೀವು ಹಂಗೇನಾ?
ಹ್ಞೂ, ಕರಿಯಬಾರೋ ಅನ್ನೋದು ಸರ್. ಹಂಗ
ಹೆಂಗೆ ಹೇಳಿ ಅದು ನಿಮ್ಮ ಡೈಲಾಕಲ್ಲಿ, ನಾನೇನೋ ಒಂದು ಡೈಲಾಕಲ್ಲಿ, ನೀವೇನು ಕರಿತೀರ ಹೇಳಿ ನಿಮ್ಮ ಮಗನ?
ಕರಿಯಬಾರೋ ಅಂತಲೇ ಕರಿಯೋದು.
ಕರಿಯೋ ಬಾರ ಅಂತೀರಾ?
ಹಾಂ ಸರ್, ತುಂಬ ಒಂಚೂರು ಕಪ್ಪು.
ಅದೇ ಹೇಳಿದ್ದು, ನಾವು ಹೇಳಿದಿಲ್ಲ ಮಡಕೆ ತಿಕ್ಕ ಅಂತವ. ಏನು ಹೇಳಿ?
ಹ್ಞೂ ಸರ್. ಹಾಂ ಸರ್.
ಅಲ್ಲ, ಹಿತ್ತಲಕ್ಕೆ ಕರಿಬೇಡ ಮಾಮನ ಥರ, ಕತ್ಲಿಗೆ ಕರಿಬೇಡ ಮಾಮನ ಥರ ಆಗಿರೋ ಅವನು. ಹಾಂ,
ಹ್ಞೂ ಸರ್.
ಒಂದು ಗಂಡಾಂತರ ಇದೆಯಲ್ಲ ಇವನ ಜಾತಕದಲ್ಲಿ.
ಹಾಂ ಸರ್, ಅವನಿಗೆ ಈಗ ಒಂದು ಒನ್ ಮಂತಿಂದ ಹೆಲ್ತ್ ಪ್ರಾಬ್ಲಮ್ ಇದೆ, ಜಾಂಡೀಸ್ ಆಗಿತ್ತು. ಆಮೇಲೆ ತಿರ್ಗಾ ನಿನ್ನೆಯಿಂದ ಯಾಕೋ ಫೀವರ್ ಕಾಣಿಸ್ಕೊತ ಇದೆ.
ಹೌದು ಹೌದು, ತುಂಬ ಗಂಡಾಂತರ ಇದೆ
ಹಾಂ ಸರ್, ಅದಕ್ಕೆ ಒಂದು ಆಮೇಲೆ
ಮೇಡಮ್ ಅವರೇ. ದಯವಿಟ್ಟು ಹೇಳ್ತೀನಿ ಕೇಳಿ, ನಿಮ್ಮ ಮಗನ ಜಾತಕನ ಫುಲ್ ನೆಗೆಟಿವ್ ತೋರಿಸ್ತಾ ಇದೆ. ದಯವಿಟ್ಟು ನೀವು ನೇರವಾಗಿ ಬಂದು ಆಫೀಸಲ್ಲಿ ಕೇಳಿ, ಯಾಕೆಂದರೆ ನೆಗೆಟಿವ್ ತೋರಿಸ್ತಾ ಇದೆ, ಅದು ಹೇಳೋಕ್ಕೆ ಕಷ್ಟ ಆಗ್ತೈತೆ. ದಯವಿಟ್ಟು ನಾಳೆ ನಾನು ಇರಲ್ಲ, ನಾನು ನಾಳೆ ಕೊಯಮತ್ತೂರಿಗೆ ಹೋಗ್ತಾಯಿದ್ದೀನಿ ಒಂದು ಚಾನಲ್ ಪ್ರೋಗ್ರಾಮ್ ಕೊಡೋಕ್ಕೆ. ನೀವು ನಾಡ್ದು ಬಂದು ದಯವಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಬಂದು, ಭಾಳ ಗಂಡಾಂತರ ಇದೆ ಮೇಡಮ್ ಅವರೇ, ನಾನು ತುಂಬ ಜನಕ್ಕೆ ಸಾವು ಪಿಡಿಷನೆಲ್ಲ ಮಾಡ್ತೀನಿ, ಅದು ನನ್ನ ನನಗೊಂದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ನಿಮ್ಮ ಮಗನ ಜಾತಕ ಗಂಡಾಂತರ ಇದೆ. ನೀವು ದಯವಿಟ್ಟು ಬುಧವಾರ ದಿವಸ ಬೆಳಗ್ಗೆ ಆಫೀಸಿಗೆ ಬರ್ರಿ, ನೀಟಾಗಿ ಜಾತಕದ ದೋಷಗಳು ಏನಿದೆ, ತೊಂದರೆ ಏನಿದೆ, ಗಂಡ ಅಂತ ಹೇಳ್ತೀನಿ.
ಓಕೆ.
ದಯವಿಟ್ಟು ನಿಮ್ಮ ಮಗ ಇದ್ದಂಗಲೇ ಬಂದು ಕೇಳಿ. ಏನು ಹೇಳಿ?
ಹಾಂ ಸರ್.
ನಾನು ಮುಂಚೆಲ್ಲ ಹೇಳಿದೆ, ಪಿತೃಪಕ್ಷ ಸರಿ ಬಂದಿಲ್ಲ, ಅವಾಗ ಒಂದು ಸರಿ ಹೇಳಿದ್ದೆ. ಈಗ ಗಣೇಶನ ಹಬ್ಬ ಸರಿ ಬಂದಿಲ್ಲ, ನಾನು ತಲೆ ಮುಡಿ ಕೊಡ್ತಾಯಿದ್ದೀನಿ, ದಯವಿಟ್ಟು ಎಲ್ಲರೂ ಗಣಪತಿ ಇಡ್ತಾರಲ್ಲ ಕೊಡಿ ಅಂದೆ. ಇವಾಗ ಹೋಗಿ ತಲೆನೇ ಕೊಟ್ಟರು ಇವಾಗ ಎಲ್ಲರೂ. ಏನು ಹೇಳಿ?
ಹೌದು ಹೌದು, ನಿಜ ಸರ್. ಹ್ಞೂ
ನಾನು ಹೇಳಿದೆ ಗಣೇಶನ ಹಬ್ಬ ದಿವಸ, ಗಣೇಶನ ಹಬ್ಬ ಈ ಸರಿ ಸರಿ ಬಂದಿಲ್ಲ, ನಾನು ಗಣೇಶನಿಗೆ ಪ್ರಾರ್ಥನೆ ಮಾಡಿ ತಲೆ ಮುಡಿ ಕೊಡ್ತಾಯಿದ್ದೀನಿ, ಗಣಪತಿ ಇಡ್ತಾರಲ್ಲ ತಲೆಗೆ ಮುಡಿ ಕೊಡಬೇಕು ಗಣಪತಿಗೆ ಅಂತ ಹೇಳಿದೆ. ಇವ್ ನೋಡಿ ದೇವರು ಈ ಸರಿ ಗಣಪತಿ ತಲೆನೇ ತಗೊಬಿಟ್ರು.
ಹೌದು
ಪಿತೃಪಕ್ಷ ಬಂದಮೇಲೂ ಗಣಪತಿ ಇಡ್ತಾವ್ರೆ. ಇನ್ನೂ ಆ ಏರಿಯಾದಲ್ಲಿ ಏನೇನು ಕಾದಿತೋ ಗೊತ್ತಿಲ್ಲ ಆ ತೊಂದರೆಗಳು. ಪಿತೃಪಕ್ಷ ಬಂದಮೇಲೆ ಗಣಪತಿ ಇಡೋದು, ಗಣಪತಿ ಬಿಟ್ಟರೆ ಅವ್ರ ಮನೆಗೆ ಶಾಪ ದೋಷ ಎಲ್ಲ ಬಂದು ಮುಂದಿನ ವರ್ಷ ಬರಬಾರ್ದು ಅನುಭವಿಸ್ತಾರೆ ಎಲ್ಲರೂ. ಏನು ಹೇಳಿ?
ಹೌದು ಸರ್, ಬರ ಬರ ಬಂದು ಅನ್ಬೇಕು.
ಪಿತೃಪಕ್ಷ ಮಾಡೋ ಟೈಮಲ್ಲಿ ಪಿತೃಪಕ್ಷ ಮಾಡ್ಬೇಕು. ಆವಾಗಲೂ ಗಣೇಶ ಹಬ್ಬ ಮಾಡ್ತಾರೆ. ಗಣೇಶ ವಿಘ್ನ ವಿನಾಯಕ ಗಣೇಶ ಅಂದರೆ ಅವನಿಂದಲೇ ಎಲ್ಲ ಸ್ಟಾರ್ಟ್ ಆಗ್ತೈತೆ. ಏನು ಹೇಳಿ?
ಹೌದು ಸರ್, ಹೌದು ಸರ್, ನಿಜ ನಿಜ ಸರ್.
ನಾನು ಹೇಳಿದ್ರೆ ಕೇಳಲ್ಲ. ಒಂಬತ್ತನೇ ತಿಂಗಳು ಸರಿಯಿಲ್ಲ, ಹೊಗೆ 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 ಅಂದೆ. ಇನ್ನು ಇಪ್ಪತ್ತನೇ ತಾರೀಕು ಏನು ಕಾದಿತೋ ಗೊತ್ತಿಲ್ಲ, ಹದಿನೆಂಟನೇ ತಾರೀಕು ಏನು ಕಾದಿತೋ ಗೊತ್ತಿಲ್ಲ, ಇಪ್ಪತ್ತೇಳನೇ ತಾರೀಕು ಏನು ಕಾದಿತೋ ಗೊತ್ತಿಲ್ಲ, ಇಪ್ಪತ್ತೊಂಬತ್ತಕ್ಕೆ ಏನು ಗೊತ್ತಿಲ್ಲ. ನಿಮ್ಮ ಮಗನ ಜಾತಕನ ಬುಧವಾರ ನೋಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಕರೆ ಯಾರಿದ್ದಾರೆ ಅಂತ ನೋಡೋಣ ಹಂಡ್ರೆಡ್ ಪರ್ಸೆಂಟು. ಇವಾಗ ನೆಕ್ಸ್ಟ್ ಕರೆ ಕರೆ ಮಾಡಿದವ್ರು ಎಲ್ಲಿಂದ ಮಾಡ್ತಾರೆ ಅಂತ ನೋಡೋಣ. ಹದಿನಾರನೇ ತಾರೀಕು ಬಗ್ಗೆ ಸಖತ್ತಾಗಿ ಹೇಳ್ತೀನಿ, ಸೂಪರಾಗಿ ಹೇಳ್ತೀನಿ, ಚೆಂದಿ ಉಡಾಯಿಸ್ತೀನಿ. ನಂಗೆ ಟೈಮ್ ಬೇಕು, ಆ ಟೈಮ್ ಒಳಗಡೆ ನೆಕ್ಸ್ಟ್ ಕರೆ ಸ್ವೀಕರಿಸ್ತೀನಿ. ಹಲೋ ಹದಿನಾರು ಅನ್ನೋ numbers very very success number, very danger ನಂಬರೇ ಹದಿನಾರು. ಹದಿನಾರನೇ ತಾರೀಕಲ್ಲಿ ಹುಟ್ಟೋರಿಗೆ ಮೆಂಟ್ಲು ಮೆಂಟ್ಲು ಆಯ್ತಾರೆ ಹಂಡ್ರೆಡ್ ಪರ್ಸೆಂಟು. ಅದಕ್ಕಿಂತ ಮೆಂಟ್ಲಾಗೋಕ್ಕಿಂತ ಮುಂಚೆ ಯಾರು ಕರೆ ಮಾಡಿದ್ದಾರೆ ನೋಡೋಣ. ಹಲೋ,
ಹಲೋ
ನಮಸ್ಕಾರ ಸರ್, ಯಾರ ಬಗ್ಗೆ ಕೇಳ್ತಾ ಇದ್ರಾ?
ಸರ್, ನನ್ನ ಬಗ್ಗೆನೇ ಕೇಳ್ತಾ ಇದ್ದೀನಿ ಸರ್, ಗುಬ್ಬಿಯಿಂದ ಸುದರ್ಶನ್ ಅಂತ.
ಅಪ್ಪ ನಮಗೆ ಸುದರ್ಶನ ಬುಟ್ಕಿಟಿ ಕಣಪ್ಪ ಪುಣ್ಯಾತ್ಮ, ಹೆಸರು ಮಾತ್ರ ಸುದರ್ಶನ, ನೀನು ಸುದರ್ಶನ ಅವಾಗ ಬಿಡ್ತಾ ಇರ್ತೀಯ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಓಕೆ, ಹೆಸರು ಮಾತ್ರ ಸುದರ್ಶನ. ಸುದರ್ಶನ ಯಾರ ಬಗ್ಗೆ ಕೇಳ್ತಾ ಇದೆಯಾ?
ನಮ್ಮ ಬಗ್ಗೆನೇ ಕೇಳ್ತಾ ಇದ್ದೀನಿ ಸರ್.
ನಿಮ್ಮ ಬಗ್ಗೆ ಏನೇನು ಕೇಳಬೇಕು ಅಂತ ಇದೆ ಸುದರ್ಶನ?
ಸರ್, ನಮ್ಮ ಜೀವನದ ಮುಂದೆ ಹೆಂಗಿರುತ್ತೆ ಸರ್, ಕೆಲಸ ಕಾರ್ಯದ್ದು ಸ್ವಲ್ಪ ಹೇಳ್ಬೇಕಾಯ್ತು ಸರ್.
ಓಹೋ, ಜೂನು ಟಾನಿಕ್ ಬಾಟ್ಲು ಅಳ್ಳಾಡ್ಸು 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 ಅನ್ಸ್ಬೇಕಾಯ್ತು ಇವಾಗ ನಿಮ್ಗೆ ಅಲ್ವಾ?
ಹಾಂ ಸರ್.
ಅದು ಹಂಗೆ ಇದು ಈಗ ನಮ್ಮ ನಾವ ನಾವಾದ್ರೆ ಹೆಂಗೆ ಹೇಳ್ಬೇಕು ಹೇಳಿ, ಜೂನು ಚಕ್ರ ಅಳ್ಳಾಡ್ಸು ಅಳ್ಳಾಡ್ಸು, ಜೂನು ಚಕ್ರ ಅಳ್ಳಾಡ್ಸು ಅಳ್ಳಾಡ್ಸು ಅನ್ಬೇಕು. ಇವಾಗ ಯಾವ ಗ್ರಹ ಎಲ್ಲಿದೆ ಅಂತ ನೀನು ನೋಡ್ಬೇಕಾ ಇಲ್ಲ ಹಾಡಲ್ಲಿ ಹೇಳ್ಬೇಕಾ?
ಇಲ್ಲ ಸರ್, ಒಟ್ಟೆ ಟೋಟಲ್ ಆಗಿ ನಿಮಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಹೇಳಿ ಸರ್ ನಮಗೆ.
ಏಯ್ ಸಖತ್ತಾಗಿದೆ, ಸೂಪರ್ ಆಗಿದೆ. ಯಾವ್ದಾದ್ರು ಒಂದು ಹಾಡು ಹೇಳಿ ನೋಡೋಣ, ಆ ಹಾಡಿನ ಮೇಲೆ ಎಲ್ಲ ಹೇಳ್ಬಿಡ್ತೀನಿ. ಏನು ನಕ್ಷತ್ರ ನಿಮ್ಮದು?
ಸರ್ ಅದೆಲ್ಲ ಐಡಿಯಾ ಇಲ್ಲ ಸರ್ ನಮಗೆ, ಡೇಟ್ ಆಫ್ ಬರ್ತ್ ಒಂದು ಗೊತ್ತು ಗೊತ್ತು ಗೊತ್ತಷ್ಟೇ ಸರ್.
ಓಕೆ ಕೊಡಪ್ಪ. ಮನೇಲಿ ಮಗು ಇದೆಯಾ?
ಹಾಂ ಸರ್, ಚಿಕ್ಕ ಪಾಪು ಇದೆ ಸರ್.
ನಿಮ್ಮದೇನಾ?
ಹೌದು ಸರ್.
ಕೊಡಿ ಡೇಟ್ ಆಫ್ ಬರ್ತು.
ಹದಿನಾರು ನಾಲ್ಕು ಎಂಬತ್ತೈದು ಸರ್ ನನ್ನದು.
ಎಷ್ಟು?
ಹದಿನಾರು ನಾಲ್ಕು ಎಂಬತ್ತೈದು ಸರ್.
ಹದಿನಾರು ನಾಲ್ಕು
ಎಂಬತ್ತೈದು ಸರ್.
ಎಂಬತ್ತ ಐದು. ಎಷ್ಟು ಗಂಟೆ?
ಎರಡು ಮೂವತ್ತು ಸರ್ ನೈಟು.
ಒಂದೇ ನಿಮಿಷ. ನಿಮ್ಗೆ ನೋಡಿ ಹದಿನಾರನೇ ತಾರೀಕು ಹಾಕಿರೋ ಬರ್ನೇ ಇಲ್ಲ. ಹದಿನಾರು ಹದಿನಾರು
ಹದಿನಾರು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ಮಧ್ಯರಾತ್ರಿ ಎರಡೂವರೆ ಸರ್.
ಎಂಬತ್ತೈದು ಮಧ್ಯರಾತ್ರಿ ಎರಡೂವರೆ ಅಲ್ವಾ?
ಹೌದು ಸರ್.
ಎರಡೂವರೆ ಮಧ್ಯ ಮಧ್ಯರಾತ್ರಿ. ಹಾಂ
ಹೌದು ಸರ್.
ಸರ್, ನಿಮ್ಮ ಜಾತಕ ಚೆನ್ನಾಗಿದೆ. ನೀವು ಹದಿನಾರನೇ ತಾರೀಕು ಹುಟ್ಟಿರೋದೇ ಡೇಂಜರು. ಏನು ಹೇಳಿ?
ಹದಿನಾರನೇ ತಾರೀಕು ಹುಟ್ಟೋದು ಡೇಂಜರ್.
ಡೇಂಜರ್, ತುಂಬ ತುಂಬ ಡೇಂಜರು. ಅದರಲ್ಲೂ ಕೂಡ ನಿಮ್ಮ ನಿಮಗೆ ಹದಿನಾರನೇ ತಾರೀಕಲ್ಲಿ ಇದ್ದೀರಲ್ಲ, ನಿಮ್ಮ ಜಾತಕ ಬ್ಯೂಟಿಫುಲ್. ಸಣ್ಣ ಇದ್ದೀರಾ?
ಹಾಂ ಸರ್. ಹಾಂ ಸರ್.
ಸಣ್ಣ ಇದ್ದೀರಾ? ಒಂದು ಅರವತ್ತು ಕೆ ಜಿ ಐದು ಒಳಗಡೆ ಇದ್ದೀರಾ? ಅರವತ್ತು ಎಪ್ಪತ್ತಾ?
ಇಲ್ಲ ಸರ್, ಎಪ್ಪತ್ತು ಕೆ ಜಿ ಇದೆ ಸರ್.
ಅದನ್ನು ಹೇಳುತ್ತೆ ಲಗ್ ನಿಮಗೆ ಭಾಳ ಪವರ್ಫುಲ್ಲು. ಹದಿನಾರರ numbers is very danger number sir, one six.
ಹಾಂ ಸರ್.
ನಿಮ್ಮ ಜಾತಕ ಭಾಳ ಬ್ಯೂಟಿಫುಲ್ ಆಗಿದೆ, ಅದ್ಭುತವಾಗಿದೆ. ಆದರೆ ನಿಮಗೆ ಹದಿನಾರನೇ ತಾರೀಕಲ್ಲಿ ಹುಟ್ಟ್ರೆ ಹೆಂಗೆ ಗೊತ್ತಾ? ಯೋಚನೆ ಮಾಡಿದ್ನೇ ಯೋಚನೆ ಮಾಡ್ತಾಯಿರ್ತೀರ ನೀವು.
ಹೌದು ಸರ್, ಹೌದು, ಖಂಡಿತ.
ಯೋಚನೆ ಏನು ಮಾಡ್ತೀರ ಅದೇ ಯೋಚನೆ ಮಾಡ್ತಾಯಿರ್ತೀರ. ಯಾರ ಬಗ್ಗೆ ಏನಾದ್ರು ಅನುಮಾನ ಬಂದ್ಬಿಟ್ರೆ ಅನುಮಾನನೇ ಪಡ್ತಾಯಿರ್ತೀರ. ಯಾರ ಬಗ್ಗೆ ಒಳ್ಳೇದು ಬಂತ ಒಳ್ಳೇದನ್ನೇ ಮಾತಾಡ್ತಿರ್ತೀರ ಅಲ್ವಾ?
ಹೌದು ಸರ್.
ಅರ್ಧ ಲೂಸು, ಅರ್ಧ ತಿಕ್ಲ, ಅರ್ಧ ಮೆಂಟ್ಲ ಅನ್ನೋ ಥರ ನಿಮಗೆ ಗೊತ್ತಾಗಲ್ಲ. ಏನು ಹೇಳಿ?
ಹೌದು ಸರ್, ಹೌದು, ಕರೆಕ್ಟ್.
ನಿಮ್ಗೆ ಅನಿಸುತ್ತೆ ನಾನೇನು ಲೂಸಾ ಮೆಂಟ್ಲಾ, ನಾನು ಯಾಕೆ ಇವ್ನ ಹಿಂದೆ ಹೋಗ್ಬೇಕು, ಅವನೇ ನನ್ನ ಹಿಂದೆ ಬರಲಿ, ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ ಅವಾಗವಾಗ. ಕರೆಕ್ಟಾ?
ಹ್ಞೂ ಸರ್, ಹೌದು ಸರ್, ಹೌದು.
ಅನ್ಸುತ್ತಾ ಇಲ್ವ ಹೇಳಿ?
ಅನಿಸುತ್ತೆ ಅನಿಸುತ್ತೆ ಸರ್, ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್.
ಹಾಗಾಗಿ ಇಲ್ಲ, ನಿಮಗೆ ನಿಮ್ಮ ಮಕ್ಕಳಿಗೆ ಯಾರಿಗಾರು ಸ್ವಲ್ಪ ಹೆಲ್ತ್ ಬೇಗ ಅಟ್ಯಾಕ್ ಮಾಡುತ್ತೆ, ತುಂಬ ಹುಷಾರ ಜಾಪಾನ ಮಾಡ್ಕೋಬೇಕು.
ಸರಿ ಸರ್, ಆಯ್ತು ಆಯ್ತು ಆಯ್ತು.
ಏನು ಹೇಳಿ
ಹೆಲ್ತ್ ಬಗ್ಗೆ ಪ್ರಾಬ್ಲಮ್ ಇರುತ್ತೆ ಅಂತ.
ಸರ್? ಲಗ್ನದಲ್ಲಿ ಗುರುಗ್ರಹ ಇದ್ದಾನೆ, ನೋಡಕ್ಕೆ ನೀವು ಚೆನ್ನಾಗಿ ಕಾಣಬೇಕು. ಚೆನ್ನಾಗಿ ಕಾಣ್ತೀರಾ?
ಹಾಂ ಸರ್, ಚೆನ್ನಾಗಿದ್ದೀವಿ ಸರ್.
ಚೆನ್ನಾಗಿ ಕಾಣ್ತಾ ಇದ್ದೀರಾ?
ಚೆನ್ನಾಗಿ ಕಾಣ್ತಾ ಇದ್ದೀನಿ.
ಹಾಕಿ ಸರ್ ನಮ್ಮ ನಂಬರ್. ಆಮೇಲೆ ಇಲ್ಲ ಚ ಹಾಂ ಚಂದ್ರ ಭಾಳ ಪವರ್ಫುಲ್ ಆಗಿದ್ದಾನೆ, ಚಂದ್ರ ಬ್ಯೂಟಿಫುಲ್ ಆಗಿದೆ. ನಿಮ್ಮ ಜಾತಕ ಸಖತ್ತಾಗಿದೆ ಸರ್, ಭಾಳ ಬ್ಯೂಟಿಫುಲ್ ಆಗಿದೆ, ಅದ್ಭುತವಾಗಿದೆ. ನಿಮ್ಮ ಜಾತಕದಲ್ಲಿ ವಿಪರೀತ ರಾಜಯೋಗ ಇದೆ. ಪಿತ್ರಾಯ್ತ ಆಸ್ತಿ ಜಮೀನು ಎಲ್ಲ ಇರ್ಬೇಕು, ಇದೆಯಾ? ಕಟ್ಟಾಗಿದೆ, ಇದೆಯಾ?
ಮನೆ ಮನೆ ಇದೆ ಸರ್, ಜಮೀನು ಇಲ್ಲ ಸರ್.
ಏನೋ ಇದೆಯಾ?
ಹಾಂ ಸರ್, ಮನೆ ಮನೆ ಇದೆ.
ಸಾಕು. ಪಿತ್ರಾಯ್ತ ಆಸ್ತಿನಾ?
ಹಾಂ ಸರ್, ನಮ್ಮ ಅಮ್ಮ ಅವರು.
ಅದನ್ನ ಹೇಳ್ತಾ ಇದ್ದೆ. ಹಂಡ್ರೆಡ್ ಪರ್ಸೆಂಟು ಭಾಳ ವೈಬ್ರೇಷನ್ ಆಗಿದೆ ನಿಮ್ಮ ಜಾತಕ, ತುಂಬ ಚೆನ್ನಾಗಿದೆ. ಶನಿ ಲಗ್ನವನ್ನು ನೋಡ್ತಾ ಇದ್ದಾನೆ, ಶನಿ ಶಾಂತಿ ಮಾಡಿಸಿ. ಭಾಳ ಅದ್ಭುತವಾಗಿ ಒಂದು ಬಿಸ್ನೆಸ್ ಮಾಡಿ ಉದ್ಧಾರ ಆಗ್ತೀರಾ ಸರ್. ಬಿಸ್ನೆಸ್ ಮಾಡಿ ತುಂಬ ಕ್ಲಿಕ್ ಆಗ್ತೀರಾ, ಹೆದರಬೇಡಿ. ಬಿಸ್ನೆಸ್ನ ಮಾಡಿ ಕ್ಲಿಕ್ ಆಗ್ತೀರಾ, ಒಳ್ಳೇದಾಗಲಿ. ಇಷ್ಟೊತ್ತನಕ ನನ್ನ ಕಾರ್ಯಕ್ರಮ ನೋಡಿದವ್ರಿಗೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನವರ ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆಯನ್ನು ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ಮತ್ತೆ ನಾಳೆ ಎಂದಿನಂತೆ ಡೇಟ್ ಬಗ್ಗೆ ಮಾತಾಡೋಕೆ ಬರ್ತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.